Tirumala Tirupati ದೇವಸ್ಥಾನ 18-6-2024 ಮಂಗಳವಾರದ ಸಮಾಚಾರ. ಪ್ರಸ್ತುತ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನಕ್ಕಾಗಿ ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಫ್ರೀ ದರ್ಶನಕ್ಕಾಗಿ ಅಥವಾ ಸರ್ವದರ್ಶನಕ್ಕಾಗಿ ಸುಮಾರು 30 ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಕ್ಯೂ ಕಾಂಪ್ಲೆಕ್ಸ್ನಲ್ಲಿರುವ ಎಲ್ಲ ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದ್ದು ಔಟ್ಸೈಡ್ ಕ್ಯೂ ಲೈನ್ಸ್ಗಳಲ್ಲಿ ದರ್ಶನಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೆ 300 ರುಪೀಸ್ ಸ್ಪೆಷಲ್ ಎಂಟ್ರಿ ದರ್ಶನಕ್ಕಾಗಿ ಪ್ರಸ್ತುತ ಸುಮಾರು 4ರಿಂದ 5 ಗಂಟೆಗಳ ಸಮಯ ಆಗ್ತಾ ಇದೆ. ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಸೇವೆಗಳಾದ ಸುಪ್ರಭಾತ ಸೇವೆ, ತೋಮಾಲ ಸೇವೆ, ಅರ್ಚನೆ ಹಾಗೆ ಅಷ್ಟದಳ ಪಾದ ಪದ್ಮಾರಾಧನ ಈ ಸೇವೆಗಳಿಗಾಗಿ ಸೆಪ್ಟೆಂಬರ್ ತಿಂಗಳು 2024 ಸೆಪ್ಟೆಂಬರ್ ತಿಂಗಳ ಈ ಸೇವಾ ಟಿಕೆಟ್ಗಳನ್ನೋದು ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನೋದು ಈಗ ಓಪನ್ ಆಗ್ತಾ ಇದೆ. ಯಾರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಟಿಕೆಟ್ಗಳು ಬೇಕಾಗಿದೆ ಅನ್ನೋರು ಇರ್ತಾರೋ ಅವರು ಇವತ್ತು ಬೆಳಗ್ಗೆ 18ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಈ ರಿಜಿಸ್ಟ್ರೇಷನ್ ಅನ್ನೋದು TTD ವೆಬ್ಸೈಟ್ನಲ್ಲಿ ಓಪನ್ ಆಗಿದೆ. ಯಾರಿಗೆ ಈ ಟಿಕೆಟ್ಗಳು ಬೇಕಾಗಿದೆ ಅನ್ನೋರು ಇರ್ತಾರೋ ಅವರು 20-6-2024 ಬೆಳಗ್ಗೆ 10 ಗಂಟೆವರೆಗೂ TTD ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡ್ಕೊಬೋದಾಗುತ್ತೆ ಈ ಸೇವೆಗಳಿಗಾಗಿ. ಯಾರು ಈ ಸೇವೆಗಳಿಗೆ ಲಕ್ಕಿ ಡಿಪ್ ಮುಖಾಂತರ ಸೆಲೆಕ್ಟ್ ಆಗ್ತಾರೋ ಅವರು ಚೆಕ್ ಮಾಡಿಕೊಂಡು ನೆಕ್ಸ್ಟ್ TTD ವೆಬ್ಸೈಟ್ನಲ್ಲಿ ಅಥವಾ ಮೆಸೇಜ್ ಬಂದಿದ್ದರೆ ಮೆಸೇಜ್ನಲ್ಲಿ ಚೆಕ್ ಮಾಡಿಕೊಂಡು ಸೆಲೆಕ್ಟ್ ಆಗಿದರೆ ಟಿಕೆಟ್ಗಳ ಪ್ರೈಸನ್ನು ಪೇಮೆಂಟ್ ಮಾಡಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಡೇಟ್ಗೆ ಸೆಲೆಕ್ಟ್ ಆಗಿತ್ತು ಆ ಡೇಟ್ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ಬೋದಾಗುತ್ತೆ ಈ ಸೇವೆಗಳಿಗಾಗಿ. 17-6-2024 ಸೋಮವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು 75,872 ಜನ ಭಕ್ತರು ದರ್ಶನ ಪಡೆದುಕೊಂಡಿರ್ತಾರೆ. ಹಾಗೆ ಸೋಮವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಉಂಡಿ ಆದಾಯ ಸುಮಾರು 3 ಕೋಟಿ 64 ಲಕ್ಷ ರೂಪಾಯಿ.